ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರಿ, ಏನಕ್ಕಪ್ಪ ಅಂದರೆ ಮೈನಾರಿಟಿ ರಿಸಲ್ಟ್ಗೋಸ್ಕರ, ಓಕೆನಾ? ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ. ಸೊ ನಮ್ಮದು ರಿಸಲ್ಟ್ ಯಾವಾಗ ಬರುತ್ತೆ ಮ್ಯಾಮ್, ಯಾವಾಗ ಬರುತ್ತೆ, ನಾವು ಕೂಡ ಎಕ್ಸಾಮ್ ಬರೆದಿದ್ದೀವಿ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ನೋಡಿ, ಇವತ್ತು Provisional Merit List of the candidate for the Selection of Guest Teacher ಮತ್ತು ಗೆಸ್ಟ್ ಲೆಕ್ಚರರು, ಓಕೆ, ಟೀಚರು ಮತ್ತು ಲೆಕ್ಚರರ್ದು ಇಬ್ಬರದು ಕೂಡ ಏನು ಮಾಡಿದ್ದಾರೆ, ರಿಸಲ್ಟನ್ನು ಇವತ್ತು ಅನೌನ್ಸ್ ಮಾಡಿದ್ದಾರೆ. ಸೊ ಹಾಗಾದರೆ ನಿಮ್ಮದು ಎಷ್ಟಕ್ಕೆ ಪರ್ಸೆಂಟೇಜ್ ನೋಡಿ, 100 ಮಾರ್ಕ್ಸಿಗೆ ಮಾಡಿದರು, ಇಲ್ಲಿ 70 ತೆಗೆದಿದ್ದಾರೆ. ಸೆಕ್ಯೂರ್ಡ್ ಸ್ಕೋರು 70. ಇನ್ನು ಬೆಂಗಳೂರು ಅರ್ಬನ್ನು ರೋಲ್ ನಂಬರ್ ಕೊಟ್ಟಿದ್ದಾರೆ, ಸೆಕ್ಯೂರ್ಡ್ ಸ್ಕೋರ್ ಕೊಟ್ಟಿದ್ದಾರೆ. ಇನ್ನು 70 ಮಾರ್ಕ್ಸನ್ನು ತೆಗೆದಿದ್ದಾರೆ, ಇದೇ ಹೈಯೆಸ್ಟು. ಬ್ಯಾಂಗ್ಳೂರು ಅರ್ಬನ್ ಬಿಟ್ಟಿದ್ದಾರೆ, ಮತ್ತು ಯಾ ಯಾ ಬ್ಯಾಂಗ್ಳೂರು ಅರ್ಬನ್ ಬಿಟ್ಟರೆ ಬೀದರ್ ಬಿಟ್ಟಿದ್ದಾರೆ. ಸೊ ಸದ್ಯಕ್ಕೆ ಇವೆರಡನ್ನ ಬಿಟ್ಟಿದ್ದಾರೆ, ಓಕೆನಾ? ಸದ್ಯಕ್ಕೆ ಇವೆರಡನ್ನ ಬಿಟ್ಟಿದ್ದಾರೆ. ಸೊ ಇನ್ನು ಬೇರೆದೆಲ್ಲ ಮೇಡಮ್ ನಮ್ಮದು ನಾವು ಕೂಡ ಬರೆದಿದ್ದೀವಿ, ನಾವೆಲ್ಲ ಹೇಗೆ ರಿಸಲ್ಟ್ನ ಸರ್ಚ್ ಮಾಡೋದು ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಿದ್ದೀನಿ, ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ NCERT PDF ಸಿಗುತ್ತೆ, ತುಂಬ ಚೆನ್ನಾಗಿದೆ, ಓಕೆನಾ? NCERT PDF some sample pages ಕೂಡ ತೋರಿಸ್ತೀನಿ. ಸೊ ಅದು ಕೂಡ ಅವೈಲೇಬಲ್ ಇದೆ. ಇವಾಗ ಯಾವ ರೀತಿ ನೀವು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕಪ್ಪ ಅಂದರೆ, ನೀವು ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರೋ, ಓಕೆನಾ, ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರೋ ಸೊ ಅವ್ರು ಏನು ಮಾಡಬೇಕು ಅಂದರೆ, ನಿಮ್ಮದು ಡೆಮೋ ಕರೀತಾರೆ, ಓಕೆನಾ? ಅವರೇ ಕಾಲ್ ಮಾಡ್ತಾರೆ, ಡೆಮೋಗೆ ಕಾಲ್ ಮಾಡ್ತಾರೆ. ಡೆಮೋ ಕರೆದಾದ ನಂತರ ನಿಮ್ಮದು ಡೆಮೋನ ಅಬ್ಸರ್ವ್ ಮಾಡ್ತಾರೆ. ಮತ್ತು ನಿಮ್ಮದು B.Ed score ಎಷ್ಟಿದೆ, ಮತ್ತು ಡಿಗ್ರಿ ಸ್ಕೋರ್ ಎಷ್ಟಿದೆ, ಸರ್ ನನ್ನ ಪರ್ಸೆಂಟೇಜ್ ಕಡಿಮೆ ಇದೆ, ಸೊ ನಾನು ಏನು ಮಾಡ್ಬೋದು ಅಂತ ಕೇಳ್ತಿದ್ದೀರಾ. ಸೊ ಇಲ್ಲಿ B.Ed ಸ್ಕೋರನ್ನು, BA ಸ್ಕೋರನ್ನು plus demo plus exam ನಾಲ್ಕೂ ಕೂಡ ಕನ್ಸಿಡರ್ ಮಾಡೋದ್ರಿಂದ ಯಾರು ಕೂಡ ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ತೀನಿ. ಈ ನಾಲ್ಕು ಕೂಡ ಕನ್ಸಿಡರ್ ಆಗುತ್ತೆ. ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಅಂತ, ಡಿಗ್ರಿ ಎಷ್ಟು ತೊಗೊತಾರೆ, B.Ed ಎಷ್ಟು ತೊಗೊತಾರೆ, ಮತ್ತು ಎಕ್ಸಾಮ್ದು ಎಷ್ಟು ತೊಗೊತಾರೆ, ಡೆಮೋದು ಎಷ್ಟು ತಗೊತಾರೆ ಅಂತ. ಡೆಮೋನು ಕೂಡ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಸೊ ಡೆಮೋ ಯಾವಾಗ ಕರೀತಾರೆ ಅಂತ ಕೇಳ್ತಿದ್ರೆ, ಸೊ ನಾಳೆ ಸಂಜೆ ಹಂಗೆ ಎಲ್ಲ ಡಿಸ್ಟಿಕ್ಕಿಂದು ಕೂಡ ರಿಸಲ್ಟ್ ಬಿಡ್ತಾರೆ. ಈಗ ಯಾವ ರೀತಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಡಿಸ್ಟಿಕ್ಕಿಂದು ಕೂಡ ರಿಸಲ್ಟ್ ಬಿಡ್ತಾರೆ. ರಿಸಲ್ಟ್ ಬಿಟ್ಟಾದ ನಂತರ ಏನು ಮಾಡ್ತಾರೆ, ಎಲ್ರೂ ಕೂಡ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರೋ ಅವರನ್ನು ಡೆಮೋಗೆ ಕರೀತಾರೆ. ಇವಾಗ ಶಿವಮೊಗ್ಗ ಅಂದ್ಕೊಳ್ಳಿ, ಶಿವಮೊಗ್ಗದಲ್ಲಿ ಒಂದು 80 ಪೋಸ್ಟು ಖಾಲಿ ಇದೆ ಅಂದ್ಕೊಳ್ಳಿ. 80 ಪೋಸ್ಟ್ಗೆ 160 ಜನನ ಕರೀತಾರೆ. ಅಂದರೆ 1:2, 80 ಪೋಸ್ಟ್ಗೆ 160 ಜನನ ಕರೀತಾರೆ. 1:2, 1 ಪೋಸ್ಟ್ಗೆ ಇಬ್ಬರನ್ನ ಕರೀತಾರೆ. ಸೊ ಇದರಲ್ಲಿ ಯಾರ್ದು ಎಕ್ಸಾಮ್ ಚೆನ್ನಾಗಾಗಿದೆ, ಯಾರ್ದು BA head score ಚೆನ್ನಾಗಿದೆ, ಮತ್ತು BA score ಯಾರು ಚೆನ್ನಾಗಿದೆ, ಡೆಮೋ ಯಾರು ಚೆನ್ನಾಗಿದೆ, ಪ್ರತಿಯೊಂದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಡೆಮೋನು ಕೂಡ ವೆರಿ ವೆರಿ ಇಂಪಾರ್ಟೆಂಟು. ಡೆಮೋ ಕೂಡ ತುಂಬ ಅಬ್ಸರ್ವ್ ಮಾಡ್ತಾರೆ. ಕೆಲವೊಂದು ಸತಿ ನೀವು ಎಕ್ಸಾಮ್ ಚೆನ್ನಾಗಿ ಬರೆದು ಕೂಡ ಡೆಮೋದಲ್ಲಿ ಫೇಲ್ ಆದರೆ ಸೊ ಅಲ್ಲಿ ನಿಮ್ಮದು ಮಾರ್ಕ್ಸ್ ಏನಾಗುತ್ತೆ, ಲೆಸ್ ಆಗುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ಟಾಪಿಕ್ಕಿಗೆ, ಈಗ PUC ಅನ್ನೋರು ಸೆಕೆಂಡ್ PUCಗೆ ಅವ್ರೇನು ನಿಮಗೆ ಟಾಪಿಕ್ ಕೊಡಲ್ಲ, ಇದೇ ಟಾಪಿಕ್ ಮಾಡಿ ಅಂತ ಹೇಳಿ. ಸೆಕೆಂಡ್ PUCಗೆ ಯಾವುದಾದ್ರೂ ಒಂದು ಕಷ್ಟ ಇರೋದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಹೋಗಿ, ಯಾಕೆಂದರೆ ಈಸಿ ಇದ್ದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ಕಷ್ಟ ಟಾಪಿಕ್ಕು, ಈಗ ಏಯ್ತು ನೈನ್ತು ಸಿಕ್ಸ್ತಿಂದ ಟೆಂತ್ವರೆಗೂ ಮಾಡ್ತೀರಾ ಅಂದರೆ 10th ತೊಗೊಳ್ಳಿ, ಓಕೆನಾ? 10th ಒಂದು ಪೊಯಮ್ನ ತೊಗೊಂಬಿಡಿ, 10th ಒಂದು ಪೊಯಮ್, ಓಕೆನಾ? ಇಲ್ಲ ಸೈನ್ಸ್ ಅವರು ಯಾವುದು ಡಿಫಿಕಲ್ಟು ಪ್ರಾಬ್ಲಮ್ಸ್ ಇದೆಯೋ ಅದನ್ನು ತೊಗೊಳ್ಳಿ. ಇಲ್ಲಾಂದರೆ ಈಸಿಯಾಗಿರೋದು ತೊಗೊತೀವಿ ನಾವು ಮಾಡ್ತೀವಿ ಅಂದರೆ ಮಾಡ್ಬೋದು. ಅಂದರೆ ಡಿಫಿಕಲ್ಟ್ ಇರೋದು ಯಾಕೆ ತೊಗೊಳ್ರಿ ಅಂದರೆ, ಸೊ ಇಷ್ಟು ಕಷ್ಟ ಇದ್ದರೂ ಕೂಡ ಎಷ್ಟು ನೀಟಾಗಿ ಮಾಡ್ತಾರೆ ಅಂತ ಹೇಳಿ ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳಿದೆ, ಓಕೆನಾ? ಈಗ ಯಾವ ರೀತಿ ನಿಮ್ಮ ಡಿಸ್ಟಿಕ್ಕಿಂದು ಸೆಟ್ ಮಾಡ್ಬೋದು, ಸೆಲೆಕ್ಟ್ ಅಂದರೆ ಯಾವ ಥರ ನೋಡ್ಕೋಬೋದು ಅಂತ ಹೇಳಿ ನಾನು ನೋಡ್ತೀನಿ. ಸೊ ಅದು ಇಲ್ಲ, ಅದು ಗೊತ್ತಾಗಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲ ನಮ್ಮದು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಅದರಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಹೋಗು ಕೂಡ ಚೆಕ್ ಮಾಡ್ಕೋಬೋದು. ಸೊ ನೋಡಿ, ಬೀದರು ಕೂಡ ಏನು ಮಾಡಿ, ಬೀದರಲ್ಲೂ ಕೂಡ 70% ಹೈಯೆಸ್ಟ್ ಇದೆ, ಓಕೆನಾ? ಬೀದರಲ್ಲೂ ಕೂಡ, ಒಂದು ನಿಮಿಷ, ಬೀದರಲ್ಲೂ ಕೂಡ ನೋಡ್ಬೋದು ನೀವು, 70% ಹೈಯೆಸ್ಟ್ ಇದೆ. ಬ್ಯಾಂಗ್ಳೂರು ಕೂಡ 70% ಹೈಯೆಸ್ಟ್ ಇದೆ. ಈಗ ಯಾವ ರೀತಿ ಚೆಕ್ ಮಾಡ್ಕೊಳೋದು ನಿಮ್ಮ ಡಿಸ್ಟಿಕ್ಕಿಂದ ಅಂತ ಹೇಳಿ ನೋಡಿ. ಸೊ ಇವಾಗ ನಿಮ್ಮದು ಡಿಸ್ಟಿಕ್ ನೇಮ್ ಏನು ಶಿವಮೊಗ್ಗ ಮೈನಾರಿಟಿ ಆಫೀಸ್ ಅಂತ ನೀವು ಸರ್ಚ್ ಮಾಡಿ, ಅದರಲ್ಲಿ ಈ ರೀತಿ ಬ್ಲಿಂಕ್ ಆಗ್ತಾ ಹೋಗುತ್ತೆ, ಓಕೆನಾ? ನಿಮ್ಮದು ರಿಸಲ್ಟು ಅಂದರೆ ಮೆರಿಟ್ ಲಿಸ್ಟಿಂದು ಬ್ಲಿಂಕ್ ಆಗ್ತಾ ಹೋಗುತ್ತೆ. ಸೊ ಆ ಬ್ಲಿಂಕ್ ಯಾವುದ್ರ ಮೇಲೆ ಬ್ಲಿಂಕ್ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ. ಸೊ ನಿಮ್ಮದು ರಿಸಲ್ಟು ಶೋ ಆಗುತ್ತೆ ಇಲ್ಲಿ. ಈ ರೀತಿ ನೀವು ಸರ್ಚ್ ಮಾಡ್ಬೋದು. ಬಂದುಬಿಟ್ಟು 6 to 10th NCERT. So ಯಾರಿಗಾದರೂ ಈ NCERT ಇದು ಕನ್ನಡ ಟ್ರಾನ್ಸ್ಲೇಷನ್ ಇದೆ, ಎಲ್ಲದೂ ಕೂಡ ಕನ್ನಡ ಟ್ರಾನ್ಸ್ಲೇಷನ್ ಆಗಿದೆ. ಕನ್ನಡ ಟ್ರಾನ್ಸ್ಲೇಷನ್ ಇದು ಬೇಕಂದರೆ ನೀವು ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಎಷ್ಟು 200 ರುಪೀಸ್ ಅಷ್ಟೇ ಆಗುತ್ತೆ. 6 to 12th only 200 rupees ಆಗುತ್ತೆ. ಸೊ ಹಾಗಾಗಿ ಬೇಗ, ಆದಷ್ಟು ಬೇಗ ಬೈ ಮಾಡಿ. ಈ ಥರ ಇನ್ಫಾರ್ಮೇಷನು 200 ರುಪೀಸ್ಗೆ ಎಲ್ಲೂ ಸಿಗಲ್ಲ. ಹಾಗಾಗಿ ಆದಷ್ಟು ಬೇಗ ಯಾರಿಗೆಲ್ಲ ಬೇಕೋ ಅವರು ನನ್ನ ನಂಬರ್ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಥ್ರೂ ವಾಟ್ಸಪ್ ಮೂಲಕನೇ ನಿಮಗೆ PDFನ ಕಳಿಸ್ಕೊಡ್ತೀವಿ.